ಅಣ್ಣ ಮಾದಯ್ಯ ಕಿಡು ಗಣ್ಣ ಮಾದಯ್ಯ, ನಮ್ಮ ಎಣ್ಣೆ ಮಜ್ಜನ ಕಣಿಯಾಗ ಬನ್ನಿ ಮಾದಯ್ಯ. ಅಣ್ಣ ಮಾದಯ್ಯ ಕಿಡು ಗಣ್ಣ ಮಾದಯ್ಯ, ನಮ್ಮ ಎಣ್ಣೆ ಮಜ್ಜನ ಕಣಿಯಾಗ ಬನ್ನಿ ಮಾದಯ್ಯ. ಆನುಮಲೆಯಿಂದ ಬಂದ ಹಾಲ ಮಜ್ಜನ, ಜೇನುಮಲೆಯಿಂದ ಬಂದ ಜೇನ ಮಜ್ಜನ. ಎಲ್ಲರಿಗೂ ನಮಸ್ಕಾರ. ಈಡೆನ್ಸ್ ನ್ಯೂಸ್ನ ನೀವೇನಂತೀರ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿರೋದಕ್ಕೆ ಅವರೆಲ್ಲರೂ ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ, ನನ್ನ ಹೆಸರು ಲಕ್ಷ್ಮೀರಾಮ್ ಅಂತ, ಜಾನಪದ ಗಾಯಕ. ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜ್ಯದಾದ್ಯಂತ ದೇಶದಾದ್ಯಂತ ಹಾಡುಗಳನ್ನ ಹಾಡ್ತಾ, ಜನಪದ ಹಾಡುಗಳನ್ನ, ಡಾನ್ಸ್ಗಳನ್ನ ಕಲಿಸ್ತಾ, ದೇಶದ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ಡಾನ್ಸ್ಗಳನ್ನ ಕಲಿಸ್ತಾ ಕೆಲಸ ಮಾಡ್ತಾ ಇದ್ದೇನೆ. ಆ, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ, ಯುವ ದಸರಾ ಕಾರ್ಯಕ್ರಮದಲ್ಲಿ ಜನಪದ ಕಲಾವಿದರಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಅನಿಸಿಕೆಯನ್ನ ಹಂಚಿಕೊಳ್ಳಕ್ಕೆ ನಾನು ಬಂದಿದ್ದೀನಿ. ಆ, ಮುಖ್ಯವಾಗಿ ಯುವ ದಸರಾ ಆ, ವೇದಿಕೆಯಲ್ಲಿ ನಾವು ಯಾಕೆ ಜನಪದ ಗಾಯಕರುಗಳಿಗೆ ಅವಕಾಶ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ ಅಂದ್ರೆ, ಯುವ ಜನತೆಗೆ ಜಾನಪದ ಈಗ ತಲುಪಬೇಕಾಗಿದೆ. ಅತಿ ಹೆಚ್ಚು ಮೈಸೂರು ದಸರಾದಲ್ಲಿ ಜನ ಸೇರುವಂತ ಜಾಗ ಅಂದ್ರೆ ಅದು ಯುವ ದಸರಾ. ಯುವ ದಸರಾದಲ್ಲಿ ಜನಪದ ಸಂಗೀತವನ್ನ ಉಣಬಡಿಸಿದ್ರೆ ಅದು ಮುಂದಿನ ತಲೆಮಾರಿಗೆ ಅದು ಸಾಗುತ್ತೆ. ಆ ಕಾರಣಕ್ಕೆ ನಾವು ಯುವ ದಸರಾದಲ್ಲಿ ಜನಪದ ಸಂಗೀತಕ್ಕೆ ಅವಕಾಶ ಮಾಡಿಕೊಡಿ, ಜನಪದ ಕಲೆಗಳಿಗೆ ಅವಕಾಶ ಮಾಡಿಕೊಡಿ ಅತಿ ಹೆಚ್ಚು ಅಂತ ಆ, ಕೇಳ್ತಾ ಇದ್ದೇವೆ. ಆದ್ರೆ ಯಾಕೋ ಸರ್ಕಾರ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಇನ್ನೊಂದು, ನಾವು ಈಗ ಕೇಳ್ತಾ ಇರೋ ಎಲ್ಲರೂ ಕೂಡ ಸಾಂಪ್ರದಾಯಿಕ ಜನಪದ ಸಂಗೀತದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಗಾಯಕರುಗಳು. ಗಂಟೆಗಟ್ಟಲೆ ದಿವಸಗಟ್ಟಲೆ ಹಾಡೋ ಹಾಡುವಂತ ಆ, ಶಕ್ತಿ ಇರ್ತಕ್ಕಂಥ ಗಾಯಕರುಗಳು ನಾವು. ನಾವೆಲ್ಲರೂ ನನ್ನನ್ನು ಸೇರಿಸ್ಕೊಂಡಂಗೆ ನಮ್ಮ ಸೋಸ್ಲೆ ಸಿದ್ದರಾಜು ಅವ್ರು ಇರ್ಬೋದು, ಜಯಶಂಕರ್ ಮೇಸ್ತ್ರಿ ಅವ್ರು ಇರ್ಬೋದು, ದೇವಾನಂದ ವರಪ್ರಸಾದ್ ಅವ್ರು ಇರ್ಬೋದು, ಮಹಾಲಿಂಗ ಅವ್ರು ಇರ್ಬೋದು. ನಾವು ಸ್ಥಳೀಯ ಕಲಾವಿದರು, ಮೈಸೂರು ಕಲಾವಿದರಾದ್ರೂ ಕೂಡ ದೇಶದಾದ್ಯಂತ ನಾವು ಹಾಡಿರ್ತಕ್ಕಂಥವ್ರು, ಸ್ಪರ್ಧೆಗಳಲ್ಲಿ ಭಾಗವಹಿಸಿರ್ತಕ್ಕಂಥವ್ರು, ಬೇರೆ ಬೇರೆ ಇವೆಂಟ್ಗಳಲ್ಲಿ ಮಾಡಿ ಹಾಡಿರ್ತಕ್ಕಂಥವ್ರು. ಅಂದ್ರೆ ಪ್ರತಿ ಸಲ ಯುವ ದಸರಾ ನಡಿಬೇಕಾದ್ರೆ ಬರೀ ಚಿತ್ರಗೀತೆಯನ್ನೇ ಹಾಡ್ಸೋದ್ರ ಜೊತೆಗೆ ಅದು ಇರ್ಲಿ, ಅದು ಬೇಡ ಅಂತ ಹೇಳ್ತಿಲ್ಲ, ಜನಪದ ಸಂಗೀತಕ್ಕೆ ಜಾಸ್ತಿ ಮಹತ್ವವನ್ನು ಕೊಡಿ ಯುವ ದಸರಾದಲ್ಲಿ ಅಂತ ಹೇಳಿ ನಮ್ಮ ಒಂದು ಬೇಡಿಕೆ. ಮತ್ತೆ ಇನ್ನೊಂದು ವಿಷಯ ನಾನಿಲ್ಲಿ ಪ್ರಸ್ತುತಪಡಿಸಕ್ಕೆ ಇಷ್ಟಪಡ್ತೀನಿ. ಅರಮನೆ ಅಂತ ವೇದಿಕೆಯಲ್ಲಿ ಅನನ್ಯ ಭಟ್ ಅವ್ರಿಗೆ, ಗಾಯಕಿ ಅವ್ರಿಗೆ ತಾವು ಅವಕಾಶ ಮಾಡಿಕೊಟ್ಟಿದ್ರಿ, ಅದು ಬಹಳ ಸಂತೋಷ. ಆದ್ರೆ ಅವರು ಜನಪದ ಗಾಯಕಿ ಅನ್ನೋ ಹೆಸರಲ್ಲಿ ಅವಾಗ ಅವಕಾಶ ಮಾಡಿಕೊಡೋದು ಅಷ್ಟು ಸಮಂಜಸವಲ್ಲ. ಇಲ್ಲಿ ಜನಪದವನ್ನೇ ಆ, ವೃತ್ತಿಪರವಾಗಿ ತಗೊಂಡು ಹಾಡ್ತಕ್ಕಂಥ ಲಕ್ಷಾಂತರ ಗಾಯಕರುಗಳಿದ್ದಾರೆ, ಮತ್ತೆ ದಿವಸಗಟ್ಲೆ ಹಾಡುವಂತ ಗಾಯಕರುಗಳಿದ್ದಾರೆ. ಅವ್ರನ್ನ ಚಿತ್ರಗೀತೆ ಹಿನ್ನೆಲೆಯಲ್ಲಿ ಕೊಡ್ಬೋದು ಅರಮನೆ ಇದರಲ್ಲಿ, ಅದೇನ್ ತಪ್ಪಲ್ಲ. ಆದ್ರೆ ಜನಪದ ಗಾಯಕಿ ಅನ್ನೋ ಅರ್ಥದಲ್ಲಿ ಕೊಡೋದು, ಆಮೇಲೆ ಬೇರೆ ಬೇರೆ ಜನಪದೋತ್ಸವ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಚಿತ್ರಗೀತೆ ಹಾಡುವಂತ ಗಾಯಕರುಗಳಿಗೆ ಜನಪದ ಅನ್ನೋ ಹೆಸರಲ್ಲಿ ಕಾರ್ಯಕ್ರಮ ಕೊಡ್ತಕ್ಕಂಥದ್ದು ಅದು ಒಳ್ಳೆ ಅಷ್ಟು ಸೂಕ್ತವಲ್ಲ. ಅದನ್ನು ಕೂಡ ಸರ್ಕಾರ ಪರಿಗಣಿಸ್ಬೇಕು.
ಇದನ್ನ ನಮ್ಮ ಯುವ ದಸರಾದಲ್ಲಿ ಜಾನಪದವ ಹಾಡ್ಲಿಕ್ಕೆ ನಮ್ಗೆ ಅವಕಾಶವನ್ನ ನೀವು ದಯಮಾಡಿ ಕೊಡ್ಬೇಕು ಅಂತ ಕೇಳ್ಕೊತೀವಿ. ಕೊಡದೆ ಹೋದಂತ ಪಕ್ಷದಲ್ಲಿ ನಾವು ಮೈಸೂರು ಯುವ ದಸರಾ ವೇದಿಕೆ ಅಂತ ಹೇಳಿ ಪ್ರೊಫೆಸರ್ ನಂಜರಾಜ್ ಅರಸರ್ ಅವರ ಒಂದು ನೇತೃತ್ವದಲ್ಲಿ ನಾವು ಮಾಡಿಕೊಂಡು ಸೋಸ್ಲೆ ಸಿದ್ದರಾಜುರವರು, ಜಯಶಂಕರ್ ಮೇಸ್ತ್ರಿ ಅವರ ಒಂದು ಸಾರಥ್ಯದಲ್ಲಿ ನಾವೆಲ್ಲರೂ ಸೇರಿ ಒಂದು ಅತ್ಯುತ್ತಮ, ಅದಕ್ಕಿಂತ ಒಂದು ಬೇರೆ ತರದ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನೋ ಯೋಚನೆ ಮಾಡ್ತೀವಿ. ದಯಮಾಡಿ ಅದಕ್ಕೆ ನೀವು ಅವಕಾಶವನ್ನ ಮಾಡ್ಕೊಡ್ಬೇಡಿ. ನೀವೇ ಕೊಟ್ಟು ಈಗ ನಮ್ಮ ಸಿದ್ಧ ಮಾನ್ಯ ಮುಖ್ಯಮಂತ್ರಿಗಳು ಜನಪದ ಕುಣಿತವನ್ನು ಅವರೇ ಹೆಜ್ಜೆ ಹಾಕ್ತಾರೆ. ಅವ್ರು ಇದನ್ನ ಗಂಭೀರವಾಗಿ ಪರಿಗಣಿಸ್ಬೇಕು. ಅವ್ರು ವೀರ ಮಕ್ಕಳು ಕುಣಿತ ಪ್ರತಿ ವರ್ಷ ಬಂದು ಅವ್ರ ಊರಲ್ಲಿ ಕುಣಿತಾರೆ. ಅದ್ ನೋಡಿದಾಗ ಮೈ ರೋಮಾಂಚನ ಉಳ್ಳುತ್ತೆ. ಅವರೇನೆ ಈ ತರ ಈ ತರದ ಗಮನ ಕೊಟ್ಟು ಹೌದು ಈ ತರ ಜನಪದ ಎಲ್ಲ ಕಡ್ಲು ಬೇಕು ಅನ್ನೋದು ಅವ್ರ ಮನಸ್ಸಿಗೆ ಬಂದು ಕೊಡ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಮಲೆಯ ಮಾದೇವ ಮಹಾನುಭಾವ, ಮಲಯ ಮಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯಾವ, ನಾನರಿಯೇ ನಿನ್ನ ಮಾಯಾವ ಮಾದೇವ, ನಾನರಿಯೇ ನಿನ್ನ ಮಾಯಾವ. ಮಾದಪ್ಪ ಬರುವಾಗ ಮಾಳೆಲ್ಲ ಘಮ್ಮೆಂದು, ಮಾದಪ್ಪ ಬರುವಾಗ ಮಾಳೆಲ್ಲ ಘಮ್ಮೆಂದು, ಮಾಳದಲ್ಲಿ ಗರುಕೆ ಚಿಗುರ್ಯಾವೋ, ಮಾಳದಲ್ಲಿ ಗರುಕೆ ಚಿಗುರ್ಯಾವೋ ಮಾದೇವಾ, ಮಾಳದಲ್ಲಿ ಗರುಕೆ ಚಿಗುರ್ಯಾವೋ. ಮಲಯ ಮಾದೇವ ಮಹಾನುಭಾವ, ಮಲಯ ಮಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯಾವ, ನಾನರಿಯೇ ನಿನ್ನ ಮಾಯಾವ ಮಾದೇವ, ನಾನರಿಯೇ ನಿನ್ನ ಮಾಯಾವ. ಹೊತ್ತು ಮುಳುಗಿದರೇನು ಕತ್ತಲಾದರೆ ಏನು, ಹೊತ್ತು ಮುಳುಗಿದರೇನು ಕತ್ತಲಾದರೆ ಏನು, ಅಪ್ಪ ನಿನ್ನ ಬಳಿಗೆ ಬರುವೇವೋ, ಅಪ್ಪ ನಿನ್ನ ಬಳಿಗೆ ಬರುವೇವೋ ಮಾದೇವಾ, ಅಪ್ಪ ನಿನ್ನ ಬಳಿಗೆ ಬರುವೇವೋ. ಮಲಯ ಮಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯಾವ, ನಾನರಿಯೇ ನಿನ್ನ ಮಾಯಾವ.
ಅಣ್ಣ ಮಾದಯ್ಯ ಕಿಡು ಗಣ್ಣ ಮಾದಯ್ಯ, ನಮ್ಮ ಎಣ್ಣೆ ಮಜ್ಜನ ಕಣಿಯಾಗ ಬನ್ನಿ ಮಾದಯ್ಯ. ಅಣ್ಣ ಮಾದಯ್ಯ ಕಿಡು ಗಣ್ಣ ಮಾದಯ್ಯ, ನಮ್ಮ ಎಣ್ಣೆ ಮಜ್ಜನ ಕಣಿಯಾಗ ಬನ್ನಿ ಮಾದಯ್ಯ. ಆನುಮಲೆಯಿಂದ ಬಂದ ಹಾಲ ಮಜ್ಜನ, ಜೇನುಮಲೆಯಿಂದ ಬಂದ ಜೇನ ಮಜ್ಜನ, ಯಳಂದೂರಿನಿಂದ ಬಂದ ಎಳದಿನ ಮಜ್ಜನ, ನಮ್ಮ ಸರಗೂರಿನಿಂದ ಬಂದ ಎಣ್ಣೆ ಮಜ್ಜನ. ಅಣ್ಣ ಮಾದಯ್ಯ ಕಿಡು ಗಣ್ಣ ಮಾದಯ್ಯ, ನಮ್ಮ ಎಣ್ಣೆ ಮಜ್ಜನ ಕಣಿಯಾಗ ಬನ್ನಿ ಮಾದಯ್ಯ. ಅಣ್ಣ ಮಾದಯ್ಯ ಕಿಡು ಗಣ್ಣ ಮಾದಯ್ಯ, ನಮ್ಮ ಎಣ್ಣೆ ಮಜ್ಜನ ಕಣಿಯಾಗ ಬನ್ನಿ ಮಾದಯ್ಯ. ಈ ರೀತಿ ದಿನಪೂರ್ತಿ ಹಾಡುವಂತಹ ಕನ್ನಡದ ಜನಪದ ಗಾಯಕರುಗಳಿಗೆ ಅವಕಾಶಗಳು ಸಿಗ್ಬೇಕು. ಈ ವರ್ಷ ಮೈಸೂರಿನ ಸ್ಥಳೀಯರಿಗೆ ಸಿಕ್ಕಿದ್ರೆ ಮುಂದಿನ ವರ್ಷಗಳಲ್ಲಿ ಬೇರೆ ಬೇರೆ ಭಾಗದ ಜನಪದ ಗಾಯಕರುಗಳಿಗೆ ಯುವ ದಸರಾದಲ್ಲಿ ಅವಕಾಶ ಸಿಗ್ಬೇಕು ಅಂತ ಕೇಳ್ಕೊತಾ, ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇರ್ತಕ್ಕಂಥ, ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನ ನಡೆಸ್ತಾ ಇರ್ತಕ್ಕಂಥ ಈಡೆನ್ಸ್ ನ್ಯೂಸ್ ಕಾರ್ಯಕ್ರಮದವರಿಗೆ, ಟಿವಿ ಅವರಿಗೆ ನಮ್ಮೆಲ್ಲರ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.